ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಆದಾಮನ ಆಯುಷ್ಕಾಲವು ಎಷ್ಟೆಂದು ನಿನಗೆ ಗೊತ್ತು ಎಂಬುದಾಗಿ ಒಂದು ಚಿಕ್ಕ ವಿಷಯವನ್ನು ನೋಡಿಕೊಳ್ಳೋಣ. ಮತ್ತೆ ಹೇಳ್ತಾ ಇದ್ದೀನಿ, ಆದಾಮನ ಆಯುಷ್ಕಾಲವು ಎಷ್ಟೆಂದು ನಿನಗೆ ಗೊತ್ತು ಎಂಬುದಾಗಿ. ಯಾಕೆಂದ್ರೆ ಆದಾಮನ ಆಯುಷ್ಕಾಲವು ಗೊತ್ತಿಲ್ವಾ? ಸ್ಪಷ್ಟವಾಗಿ ಬೈಬಲಲ್ಲಿ ಬರೆಯಲ್ಪಟ್ಟಿದೆ ಆದಾಮನ ಆಯುಷ್ಕಾಲ ಎಂಬುದಾಗಿ. ಆದಿಕಾಂಡ ಗ್ರಂಥ ಐದನೇ ಅಧ್ಯಾಯ ಮೂರನೇ ವಚನವನ್ನು ನೀವು ತೋರಿಸ್ಬೋದು. ಆ ವಾಕ್ಯವನ್ನು ಓದಿಕೊಂಡು ಮುಂದೆ ಹೋಗೋಣ. ಆದಿಕಾಂಡ ಐದನೇ ಅಧ್ಯಾಯ ಮೂರನೇ ವಚನವನ್ನು.
ಆದಾಮನು ನೂರ ಮೂವತ್ತು ವರ್ಷದವನಾದಾಗ
ಆದಾಮನು ನೂರ ಮೂವತ್ತು ವರ್ಷದವನಾದಾಗ,
ರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾದ ಮಗನನ್ನು ಪಡೆದು ಅವನಿಗೆ.
ಇಲ್ಲಿ ನೂರ ಮೂವತ್ತು ವರ್ಷದವನಾದಾಗ ಅಂತ ಐತೆ. ನೂರ ಮೂವತ್ತು ವರ್ಷದವನಾದಾಗ ರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾದ ಮಗನನ್ನು ಪಡೆದು ಅವನಿಗೆ ಸೇತನೆಂದು ಹೆಸರಿಟ್ಟನು. ಅಂದ್ರೆ ನೂರ ಮೂವತ್ತನೇ ವಯಸ್ಸಿನಲ್ಲಿ ಸೇತನನ್ನ ಪಡೆದಿರುವಂತ ವಿಚಾರ ಇಲ್ಲಿ ಬರೆಯಲ್ಪಟ್ಟಿದೆ. ಅನಂತರ ಸೇತನು ಹುಟ್ಟಿದ ಮೇಲೆ ಆದಾಮನು ಗಂಡು ಹೆಣ್ಣು ಮಕ್ಕಳನ್ನು ಪಡೆದು ಎಂಟುನೂರು ವರ್ಷ ಬದುಕಿದನು. ಅವನು ಒಟ್ಟು ಒಂಬೈನೂರ ಮೂವತ್ತು ವರ್ಷ ಬದುಕಿ ಸತ್ತನು. ಒಂಬೈನೂರ ಮೂವತ್ತು ವರ್ಷ ಆದಾಮನ ಆಯುಷ್ಕಾಲ ಎಂಬುದಾಗಿ ಇಲ್ಲಿ ಕಾಣುತ್ತೆ. ಆದರೆ ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ಒಂದು ವಿಚಾರ ಇದೆ. ಅದೇನು ಅಂದ್ರೆ, ಸೇತನು ಆದಾಮನಿಗೆ ಮೂರನೇ ಮಗನು. ಮೊದಲನೇ ಮಗನು ಎರಡನೇ ಮಗನು ಯಾರು ಅಂತ ಅಂದ್ರೆ ಅಲ್ಲಿ ಆ ನಾಲ್ಕನೇ ಅಧ್ಯಾಯದಲ್ಲಿ ಗಮನಿಸಿ. ನಾಲ್ಕನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಕಾಣುತ್ತೆ. ಆದಾಮನು ತಿರುಗಿ ತನ್ನ ಹೆಂಡತಿಯನ್ನು ಕೂಡಲು ಆಕೆ ಗಂಡು ಮಗುವನ್ನು ಎತ್ತಳು. ಕಾಯಿನನ್ನು ಕೊಂದು ಹಾಕಿದ ಏಬೆಲನಿಗೆ ಬದಲಾಗಿ ದೇವರು ನನಗೆ ಬೇರೆ ಸಂತಾನವನ್ನು ನೇಮಿಸಿದನೆಂದು ಆ ಮಗುವಿಗೆ ಸೇತನೆಂಬ ಹೆಸರಿಟ್ಟಳು. ಅಂದ್ರೆ ಸೇತನು ಹುಟ್ಟುವುದಕ್ಕಿಂತ ಮೊದಲೇ ಕಾಯಿನನು ಮತ್ತೆ ಏಬೆಲನಿದ್ದಾನೆ. ಆ ಕಾಯಿನನು ಏಬೆಲನನ್ನು ಕೊಂದಾಕ್ತಾನೆ. ಇಲ್ಲಿ ನೂರ ಮೂವತ್ತನೇ ವಯಸ್ಸಿನಲ್ಲಿ ಸೇತನನ್ನ ಪಡೆದ್ರೆ ಅದಕ್ಕಿಂತ ಮುಂಚೆ ಇರುವಂತ ಆ ಹೇಬೆಲನನ್ನ ಮತ್ತೆ ಕಾಯಿನನ್ನ ಆದಾಮನು ಯಾವಾಗ ಪಡೆದಿರ್ಬೋದು ಆಲೋಚನೆ ಮಾಡಿ. ಅಂದ್ರೆ ನೂರ ಮೂವತ್ತನೇ ಇಲ್ಲಿ ನಾವು ಕೆಲವೊಂದು ಸಂಗತಿಗಳನ್ನ ಕೆಲವೊಬ್ಬರ ವಿಷಯದಲ್ಲಿ ನೋಡುವಂಥದ್ದಾದ್ರೆ ಅವರೆಲ್ಲ ಮಕ್ಕಳನ್ನ ಪಡೆದಿರುವಂಥದ್ದು ನೂರು ವರ್ಷಗಳ ಮೇಲೆ ಎನ್ನುವಂಥದ್ದು ಕಾಣುತ್ತೆ. ಆ ನೋಹನ ವಿಷಯದಲ್ಲಿ ಆಗಿರ್ಬೋದು. ಈ ರೀತಿಯಾಗಿ ನೋಡ್ಕೊಂಡು ಹೋಗುವಂಥದ್ದಾದ್ರೆ ಇಲ್ಲಿ ನೂರ ಮೂವತ್ತು ವರ್ಷದವನಾದಾಗ ಸೇತನನ್ನ ಪಡೆದ್ರೆ ಅದಕ್ಕಿಂತ ಮೊದಲೇ ಪಡೆದಿರ್ಬೇಕು ಹೇಬೆಲನನ್ನ ಮತ್ತೆ ಕಾಯಿನನ್ನ, ಅದಕ್ಕಿಂತ ಮೊದಲೇ ಪಡೆದಿರ್ಬೇಕು. ಅವರೆಲ್ಲರೂ ಕೂಡ ದೊಡ್ಡವರಾಗಬೇಕು, ಹುಟ್ಟಿ ದೊಡ್ಡವರಾಗಿ ಅವರಿಗೆ ತಿಳುವಳಿಕೆ ಎನ್ನುವಂಥದ್ದು ಬಂದು ತರುವಾಯವೇ ಅವರು ತ ತಪ್ಪನ್ನ ಮಾಡೋದಕ್ಕೆ ಸಾಧ್ಯ. ಅಂದ್ರೆ ಕಾಯಿನನ್ನು ತನ್ನ ತಮ್ಮನನ್ನು ಕೊಂದಾಕೋದಕ್ಕೆ ಸಾಧ್ಯ. ಅಸೂಯೆ ಬಂದಿದೆ ಅಂದ್ರೆ ಏನರ್ಥ? ದೊಡ್ಡವರಾಗಿರ್ತಾರೆ ಅಂತ ಅರ್ಥ.
ಅಂದ್ರೆ ಆದಾಮನು ಹೇಬೆಲನ ಕಾಯಿನನ್ನ ಪಡೆದಿರುವಂಥದ್ದು ಅದು ಸೇತನನ್ನ ಪಡೆಯುವುದಕ್ಕಿಂತ ಮುಂದಿನ ಕಾಲ ಎನ್ನುವಂಥದ್ದನ್ನ ಅರ್ಥ ಮಾಡಿಕೊಳ್ಬೇಕು. ಮತ್ತೆ ನಾಲ್ಕನೇ ಅಧ್ಯಾಯ ಒಂದನೇ ವಚನ ಎರಡನೇ ವಚನವನ್ನು ಕೂಡ ಗಮನಿಸಿ. ಆ ಪುರುಷನು ತನ್ನ ಹೆಂಡತಿಯಾದ ಅವಳನ್ನು ಕೊಡಲು ಆಕೆ ಗರ್ಭಿಣಿಯಾಗಿ ಕಾಯಿನನನ್ನು ಹೆತ್ತು ಯೆಹೋವನ ಅನುಗ್ರಹದಿಂದ ಗಂಡು ಮಗುವನ್ನು ಪಡೆದಿದ್ದೇನೆ ಎಂದು ಹೇಳಿದಳು. ತರುವಾಯ ಅವನ ತಮ್ಮನಾದ ಹೇಬೆಲನನ್ನು ಎತ್ತಳು. ಹೇಬೆಲನು ಕುರಿ ಕಾಯುವನಾದನು, ಕಾಯಿನನು ವ್ಯವಸಾಯ ಮಾಡುವನು. ಅಂದ್ರೆ ಇವರಿಬ್ಬರ ಮಕ್ಕಳ ಜನನ ಕಾಣುತ್ತೆ ನಮ್ಗಲ್ಲಿ. ಆ ಆದಾಮನ ಒಂದು ಆಯುಷ್ ಕಾಲದಲ್ಲಿ ನೋಡುವಾಗ ನೂರ ಮೂವತ್ತನೇ ವರ್ಷದಲ್ಲಿ ಸೇತನನ್ನ ಪಡೆದಿದ್ದಾನೆ ಎನ್ನುವಂಥದ್ದನ್ನು ಮಾತ್ರವೇ ಇದೆ. ಆದ್ರೆ ಅಲ್ಲಿ ಯಾವ ವಯಸ್ಸಿನಲ್ಲಿ ಆ ಕಾಯನನ್ನ ಪಡೆದಿದ್ದಾರೆ, ಯಾವ ವಯಸ್ಸಿನಲ್ಲಿ ಹೇಬೆಲನ್ನ ಪಡೆದಿದ್ದಾರೆ, ಆ ವಿಚಾರ ಅಲ್ಲಿ ಬರೆಯಲ್ಪಟ್ಟಿಲ್ಲ. ಅಂದ್ರೆ ನಮ್ಗೆ ಒಟ್ಟಾಗಿ ನಮಗೆ ಕಾಣುವಂತ ವಿಚಾರ ಏನು ಅಂದ್ರೆ, ಸೇತನ ಹುಟ್ಟುವುದಕ್ಕಿಂತ ಮೊದಲೇ ಇವರು ಹುಟ್ಟಿದ್ದಾರೆ ಆಗಿರುವಂತ ಕಾರಣ ಸೇತನ್ಗಿನ್ನ ಮೊದಲಿನ ಕಾಲವು ಇದು. ಅಂದ್ರೆ ಆದಾಮನು ಯಾವ ಕಾಲದಲ್ಲಿ ಹೇಬೆಲನನ್ನ ಕಾಯಿನನ್ನ ಪಡೆದಿದ್ದಾರೋ ಆ ವಿಚಾರವು ಗೊತ್ತಿಲ್ಲ, ಅದನ್ನ ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ಈಗ ಅವರು ಆದ ಸೇತನ್ಗಿನ ಮೊದಲಿನ ಕಾಲ ನೋಡುವಂಥದ್ದಾದ್ರೆ ಹೇ ಕಾಯಿನನ್ ಮತ್ತೆ ಹೇಬೆಲನಿದ್ದಾರೆ. ಅವ್ರನ್ನ ಪಡೆಯುವುದಕ್ಕಿಂತ ಮೊದಲಿನ ಕಾಲವನ್ನು ನೋಡುವಂಥದ್ದಾದ್ರೆ ಆದಾಮ ಮತ್ತೆ ಅವಳು ಏದೇನ್ ವನದಲ್ಲಿ ಇದೆ. ಏದೇನ್ ವನದಲ್ಲಿ ಇದ್ದಂತ ಸಮಯದಲ್ಲಿ ತಪ್ಪು ಮಾಡುವುದಕ್ಕಿಂತ ಮುಂಚೆ, ತಪ್ಪನ್ನ ಮಾಡೋದಕ್ಕಿಂತ ಮುಂಚೆ ಅವರು ಅಮರರು. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಸಾವನ್ನ ಸಾವಿಲ್ಲದಂಥವರು ಅಮರರು. ಆದಾಮ ಅವಳು ತಪ್ಪನ್ನ ಮಾಡೋದಕ್ಕಿಂತ ಮೊದಲಿನ ಕಾಲದಲ್ಲಿ ಅಮರರು. ಆ ಅಮರರಾಗಿದ್ದಂಥ ಸಮಯದಲ್ಲಿ ಎಷ್ಟು ವರ್ಷಗಳು ಅವರು ಏದೇನ್ ವನದಲ್ಲಿ ಇದ್ದಾರೋ ಅದು ಗೊತ್ತಿಲ್ಲ. ಅವರು ತಪ್ಪನ್ನ ಮಾಡೋಕ್ಕಿಂತ ಮೊದಲು ಎಷ್ಟು ವರ್ಷಗಳಿದ್ದಾರೋ ಗೊತ್ತಿಲ್ಲ. ತಪ್ಪನ್ನ ಮಾಡಿದಂತ ತರುವಾಯ ಅವ್ರೇನ್ ಮಾಡಿದ್ದಾರೆ, ಏದೇನ್ ವನದಿಂದ ಹೊರಡಿಸಲ್ಪಟ್ಟಿದ್ದಾರೆ. ಇಲ್ಲಿ ಐದನೇ ಅಧ್ಯಾಯ ಮೂರನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತ ಮಾತು ನೂರ ಮೂವತ್ತು ವರ್ಷದವನಾದಾಗ ಅಂತ ಹೇಳಿದೆಯಲ್ಲ, ಇದು ಎಲ್ಲಿನ ಕಾಲ ಎಂಬುದಾಗಿ ನೋಡ್ಕೊಂಡು ಹೋಗುವಂತದ್ದಾದ್ರೆ ಆದಾಮನು ತಪ್ಪು ಮಾಡಿದ ತರುವಾಯವೇ. ಯಾಕೆ ಆದಾಮನು ತಪ್ಪು ಮಾಡಿದ ತರುವಾಯವಿನ ಕಾಲವೇ ಅದು ಅಂತ ಅಂದ್ರೆ, ಅವರು ತಪ್ಪನ್ನ ಮಾಡೋಕ್ಕಿಂತ ಮೊದಲು ಅಮರರಾಗಿದ್ರು. ತಪ್ಪನ್ನ ಮಾಡಿದ್ಮೇಲೆ ಸಾಯ್ಬೇಕು ಎನ್ನುವಂತ ಒಂದು ನಿಯಮ ಬಂತು. ಆಗಿರುವಂತ ಕಾರಣ ಆವಾಗಲೇ ಅವರಿಗೆ ಕಾಲಾವಧಿ ಎನ್ನುವಂಥದ್ದು ಸ್ಟಾರ್ಟ್ ಆಗಿದೆ. ಅಂದ್ರೆ ಏನಕ್ಕೆ ಅವ್ರಿಗೆ ಅಂತ್ಯ ಸಾಯುವುದಕ್ಕೆ ಆಗಿರುವಂತ ಕಾರಣ ಅವರು ಆದಾಮ ಅವಳು ಆ ಏದೇನವನದಲ್ಲಿ ಒಂದು ಸಮಯದಲ್ಲಿ ಅಮರರಾಗಿದ್ದಾರೆ. ಅವರು ಆದಾಮ ಮತ್ತು ಆದಾಮನ ಜೊತೆಯಲ್ಲಿ ಅವಳು ಕೂಡ ಬರುವುದಕ್ಕಿಂತ ಮೊದಲು ಆದಾಮನು ಒಬ್ಬನೇ ಇದ್ದಾನೆ. ಆದಾಮನು ಒಬ್ಬನೇ ಇದ್ದಾನೆ. ಆತನು ಸೃಷ್ಟಿಯಾಗಿದ್ದಂಥ ಕಾಲವನ್ನು ಒಂದ್ಸರಿ ನಾವು ಆಲೋಚನೆ ಮಾಡಿ ನೋಡುವಂಥದ್ದಾದ್ರೆ ಆದಿಕಾಂಡ ಒಂದನೇ ಇಪ್ಪತ್ತ್ ಮೂರನೇ ವಚನವನ್ನು ಗಮನಿಸಿ. ಹೀಗೆ ಸಾಯಂಕಾಲವು ಪ್ರಾತಃ ಕಾಲವಾಗಿ ಐದನೇ ದಿನವಾಗಿದೆ. ಈ ಸೃಷ್ಟಿಯ ಕಾರ್ಯಕ್ರಮಗಳನ್ನು ಗಮನಿಸಿ. ಸೃಷ್ಟಿಯ ದಿನಗಳನ್ನ ಐದನೇ ದಿನದಲ್ಲಿ ಕೂಡ ಸೃಷ್ಟಿ ಅನ್ನುವಂಥದ್ದು ನಡೆದಿದೆ. ಮತ್ತೆ ಇಪ್ಪತ್ನಾಲ್ಕನೇ ವಚನದಿಂದ ಕಂಟಿನ್ಯೂಸ್ ಆಗಿ ಓದ್ಕೊಂಡೋಗಿ.
ಮತ್ತು ದೇವರು ಭೂಮಿಯಿಂದ ಜೀವಜಂತುಗಳು ಉಂಟಾಗಲಿ, ಪಶು ಕ್ರಿಮಿಗಳು ಕಾಡು ಮೃಗಗಳು ತಮ್ಮ ತಮ್ಮ ಜಾತಿಗನುಸಾರವಾಗಿ ಹುಟ್ಟಲಿ ಅಂದನು.
ಹಾ ಹ್ಮ್ ಹ್ಮ್
ಹಾಗೆಯೇ ಆಯಿತು. ದೇವರು ಕಾಡು ಮೃಗಗಳನ್ನು, ಪಶುಗಳನ್ನು, ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳನ್ನು ಅವುಗಳ ಜಾತಿಗನುಸಾರ ಉಂಟುಮಾಡಿದನು.
ಹ್ಮ್
ಅದನ್ನು ಆತನು ಅದನ್ನು ಒಳ್ಳೆಯದೆಂದು ನೋಡಿದನು.
ಇದು ಐದನೇ ದಿನ ಆದ ತರುವಾಯ ಆರನೇ ದಿನದಲ್ಲಿ ನಡೆತಿರುವಂತ ಕಾರ್ಯ ಇಪ್ಪತ್ತ ಇಪ್ಪತ್ನಾಲ್ಕನೇ ವಚನ ಮತ್ತೆ ಇಪ್ಪತ್ತೈದನೇ ವಚನ. ಈಗ ಇಪ್ಪತ್ತಾರನೇ ವಚನವನ್ನು ಗಮನಿಸಿ.
ಆಮೇಲೆ ದೇವರು, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ.
ಹ್ಮ್ ಹ್ಮ್
ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲಾ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲಾ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಎಂದನು.
ಹ್ಮ್
ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟುಮಾಡಿದನು.
ಆ ಗಮನಿಸಿ, ಇಪ್ಪತ್ತಾರನೇ ವಚನದಲ್ಲಿ ಉಂಟು ಮಾಡೋಣ ಎನ್ನುವಂತ ರೀತಿಯಲ್ಲಿ ಆಲೋಚನೆ ಮಾಡಿರುವಂಥದ್ದಿದೆ. ಇಪ್ಪತ್ತೇಳನೇ ವಚನದಲ್ಲಿ ಉಂಟು ಮಾಡಿರುವಂತ ಕಾರ್ಯವಿದೆ. ಇಲ್ಲಿ ಒಂದನೇ ಅಧ್ಯಾಯಕ್ಕೂ ಎರಡನೇ ಅಧ್ಯಾಯಕ್ಕೂ ಒಂದು ವ್ಯತ್ಯಾಸವಾದಂತ ಕಾರ್ಯ ಇದೆ. ಅದೇನು ಅಂದ್ರೆ, ಒಂದನೇ ಅಧ್ಯಾಯದಲ್ಲಿ ದೇವರು ಉಂಟು ಮಾಡಿದ್ದಾನೆ ಎನ್ನುವಂತ ಮಾತುಗಳಿದೆ. ಎರಡನೇ ಅಧ್ಯಾಯದಲ್ಲಿ ನೋಡ್ಕೊಂಡು ಹೋಗುವಾಗ ಯಾವ ರೀತಿಯಾಗಿ ಉಂಟು ಮಾಡಿದನೋ ಅದಿದೆ. ಒಂದನೇ ಅಧ್ಯಾಯದಲ್ಲಿ ಆ ಉಂಟು ಮಾಡಿದನು, ಪ್ರಾಣಿ ಪಕ್ಷಿಗಳನ್ನು ಉಂಟಾಗ್ಲಿ ಎಂಬುದಾಗಿ ಹೇಳಿದನು ಅಂತ ಹೇಳಿದೆ. ಅದೇ ಎರಡನೇ ಅಧ್ಯಾಯವನ್ನು ನೋಡ್ಕೊಂಡು ಹೋಗುವಂತದ್ದಾದ್ರೆ ಪ್ರಾಣಿ ಪಕ್ಷಿಗಳನ್ನು ಯಾವ ರೀತಿಯಾಗಿ ಉಂಟು ಮಾಡಿದ್ನು ಅಂದ್ರೆ ಮಣ್ಣಿನಿಂದ ಉಂಟು ಮಾಡಿರುವಂತ ಕಾರ್ಯವು ಎರಡನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಆದಾಮನ ವಿಷಯದಲ್ಲೂ ಕೂಡ ಅಷ್ಟೇನೆ, ಇಲ್ಲಿ ಉಂಟು ಮಾಡಿದನು ಎಂಬುದಾಗಿದೆ. ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ ನೋಡುವಾಗ ಯೆಹೋವ ದೇವರು ನೆಲದ ಮಣ್ಣಿಂದ ಮನುಷ್ಯನನ್ನು ರೂಪಿಸಿದರು ಎಂಬುದಾಗಿ ವಿಶ್ಲೇಷವಾಗಿ ಇದೆ, ಅಂದ್ರೆ ವಿವರಣೆಯಾಗಿ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಈಗ ಈ ಒಂದು ಆದಾಮನು ಉಂಟುವಾಗಿರುವಂತ ಈ ಒಂದು ಆರನೇ ದಿನ ಏನಿದೆಯೋ ಈ ದಿನಗಳು ಯಾವುವು ಎಂಬುದಾಗಿ ನೋಡುವಂಥದ್ದಾದ್ರೆ ಇದು ಮನುಷ್ಯನ ದಿನದ ಲೆಕ್ಕದ ಪ್ರಕಾರವಾಗಿ, ಅಂದ್ರೆ ಈ ಭೂದಿನದ ಲೆಕ್ಕದ ಪ್ರಕಾರವಾಗಿ ಒಂದು ದಿನ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ದಿನಗಳು ಅಲ್ಲ. ನ ದೇವರು ಮಾಡಿರುವಂತಹ ಸೃಷ್ಟಿಯ ದಿನಗಳು ಯಾವುವು ಎಂಬುದಾಗಿ ನಾನು ಯೂಟ್ಯೂಬ್ ಅಲ್ಲಿ ಮಾತನಾಡಿರುವಂತಹ ವಿಚಾರವಿದೆ, ಅದನ್ನು ನೋಡಿದ್ರೆ ಅರ್ಥವಾಗುತ್ತೆ. ಈ ಸೃಷ್ಟಿಯ ದಿನಗಳು ಮನುಷ್ಯನ ಲೆಕ್ಕದಲ್ಲಿ, ಮನುಷ್ಯನ ಇಪ್ಪತ್ನಾಲ್ಕು ಗಂಟೆಯ ದಿನದ ಒಂದು ಲೆಕ್ಕದಲ್ಲಿ ನೋಡುವಂಥದ್ದಾದ್ರೆ ಕೋಟ್ಯಾನು ಕೋಟಿ ವರ್ಷಗಳು. ಇವೆಲ್ಲವೂ ಕೂಡ ಮನುಷ್ಯನ ಲೆಕ್ಕದಲ್ಲಿ ಕೋಟ್ಯಾನು ಕೋಟಿ ವರ್ಷಗಳು ಸೇರಿದ್ರೆ ವಿಶ್ವದಿನದ ಲೆಕ್ಕದಲ್ಲಿ ಒಂದು ದಿನ ಎಂಬುದಾಗಿ. ಯಾವ ರೀತಿಯಾಗಿ ಅಂದ್ರೆ ಆ ಭಾಗವನ್ನು ನೋಡಿದ್ರೆ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಆಗಿರುವಂತ ಕಾರಣ ಈಗ ನಾಲ್ಕ ಐದನೇ ದಿನದಲ್ಲಿ ಆತನು ಸೃಷ್ಟಿ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಾನ. ಆರನೇ ದಿನದಲ್ಲೂ ಕೂಡ ಆತನು ಕೆಲವೊಂದು ಸೃಷ್ಟಿಯನ್ನು ಅಂದ್ರೆ ಇಪ್ಪತ್ನಾಲ್ಕನೇ ವಚನ ಇಪ್ಪತ್ತೈದನೇ ವಚನದಲ್ಲಿರುವಂತ ಆ ಪಶು ಕ್ರಿಮಿಗಳು, ಕಾಡು ಮೃಗಗಳು, ಆ ಈ ರೀ ನೆಲದ ಮೇಲೆ ಹರಿದಾಡುವಂತಹ ಕ್ರಿಮಿಕೀಟಗಳು ಇವೆಲ್ಲವನ್ನು ಉಂಟು ಮಾಡಿದಾದ್ಮೇಲೆ ಕೊನೆಯದಾಗಿ ಮನುಷ್ಯನನ್ನು ಕೂಡ ಉಂಟು ಮಾಡ್ತಾ ಇದ್ದಾರೆ. ಈ ಮನುಷ್ಯನನ್ನು ಉಂಟು ಮಾಡಿರುವಂತ ಈ ಆರನೇ ದಿನವೂ ಕೂಡ ಕೋಟ್ಯಾನು ಕೋಟಿ ವರ್ಷಗಳು ನಮ್ಮ ಲೆಕ್ಕದಲ್ಲಿ, ಈ ಭೂದಿನದ ಲೆಕ್ಕದಲ್ಲಿ ಕೋಟ್ಯಾನು ಕೋಟಿ ವರ್ಷಗಳು. ವಿಶ್ವದಿನದ ಲೆಕ್ಕದಲ್ಲಿ ಆರನೇ ದಿನ ಆಗಿರ್ಬೋದು, ಆದ್ರೆ ಇದು ನಮ್ಮ ಲೆಕ್ಕದಲ್ಲಿ ಒಂದು ದಿನ ಅಂದ್ರೆ ಆ ವಿಶ್ವದ ದಿನಗಳಲ್ಲಿ ಆ ವಿಶ್ವದ ಲೆಕ್ಕದ ಪ್ರಕಾರವಾಗಿ ಒಂದು ದಿನ ಅಂದ್ರೆ ನಮ್ಮ ಲೆಕ್ಕದಲ್ಲಿ ಅದು ಕೋಟ್ಯಾನು ಕೋಟಿ ವರ್ಷಗಳು ಸೇರಿದ್ರೆ ವಿಶ್ವ ವಿಶ್ವದಿನದ ಲೆಕ್ಕದಲ್ಲಿ ಒಂದು ದಿನ. ಆ ರೀತಿಯಾಗಿ ಆರನೇ ದಿನ ಆದಾಮನು ಉಂಟಾಗಿದ್ದಾನೆಂದ್ರೆ ಆತನು ಎಷ್ಟು ದಿನಗಳ ಕಾಲವು ಆತನು ಇದನೋ ಎನ್ನುವಂಥದ್ದು ಗೊತ್ತಿಲ್ಲ. ಉಂಟಾಗಿದ್ದಾನೆ, ಉಂಟಾದ ನಂತರ ಆತನು ಎಷ್ಟು ದಿನಗಳ ಕಾಲ ಆ ಒಂದು ಏದೆನ್ ವನದಲ್ಲಿ ಇದನೋ ಅದು ಗೊತ್ತಿಲ್ಲ. ಅದು ದೇವರೊಬ್ಬನಿಗೆ ಮಾತ್ರವೇ ಗೊತ್ತು. ಅನಂತರ ಮುಖ ಅನಂತರ ಆತನು ಆದ ಸೃಷ್ಟಿಯಾದಂತ ಆ ತರುವಾಯ ನೋಡ್ಕೊಂಡ್ ಬರುವಂತದ್ದಾದ್ರೆ ಎರಡನೇ ಅಧ್ಯಾಯ ಹದಿನೆಂಟನೇ ವಚನದಿಂದ ಇಪ್ಪತ್ತನೇ ವಚನವನ್ನ ಗಮನಿಸಿ. ಎರಡನೇ ಅಧ್ಯಾಯ ಹದಿನೆಂಟನೇ ವಚನ ಇಪ್ಪತ್ತನೇ ವಚನವನ್ನ.
ಮತ್ತು ಯೆಹೋವ ದೇವರು, ಮನುಷ್ಯನು ಒಂಟಿಯಾಗಿ ಒಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ
ಆ ಅಂದ್ರೆ ಆತನು ಒಂಟಿಗನಾಗಿರುವಂಥದ್ದು ಒಳ್ಳೇದಲ್ಲ ಎಂಬುದಾಗಿ ದೇವರು ತೀರ್ಮಾನ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಗಮನಿಸಬೇಕು, ಆದಾಮನು ಉಂಟಾಗಿರುವಂತ ಕಾರ್ಯ ಇದೆ, ಒಂಟಿಗನಾಗಿರುವಂಥದ್ದು ಒಳ್ಳೇದಲ್ಲ ಎಂಬುದಾಗಿ ಇದೆ ಅಂತ ಹೇಳಿ ವಚನದ ಹಿಂದೆ ವಚನವು ಬರೆಯಲ್ಪಟ್ಟಿರುವಂತ ಕಾರಣ ಇದೇನೋ ಹಿಂದಿಂದನೇ ನಡೆದಿರೋ ನಡೆದಿದೆ ಎಂಬುದಾಗಿ ಅರ್ಥ ಮಾಡ್ಕೊಂಡ್ರೆ ಅದು ತಪ್ಪು. ಯಾಕೆಂದ್ರೆ ಇವ್ಯಾವ ಮಾತುಗಳು ಕೂಡ ಹಿಂದಿಂದಲೇ ಹಿಂದಿಂದಲೇ ನಡೆದಿರುವಂತ ಕಾರ್ಯವಲ್ಲ. ಆ ಅದು ಭೂ ಭೂಮಿ ಆಕಾಶಗಳು ಉಂಟಾಗ್ಲಿ ಅಂತ ಅಂದ್ರೆ ಅವೆಲ್ಲವೂ ಕೂಡ ಉಂಟಾಗಿರುವಂಥದ್ದು, ಮತ್ತೆ ಪ್ರಾಣಿ ಪಕ್ಷಿಗಳು ಇವೆಲ್ಲ ಹಿಂದಿಂದಲೇ ನಡೆದ ನಡೆದಿರುವಂಥದ್ದಲ್ಲ. ಆದಾಮನು ಉಂಟಾಗುವಂಥದ್ದು ಹಿಂದೆನೇನೆ ಆ ಅವುಗಳನ್ನು ಉಂಟು ಮಾಡುವಂಥದ್ದು, ಹಿಂದೆಳೇನೆ ಅವ್ರು ತಾಪ ಮಾಡುವಂಥದ್ದು, ಈ ರೀತಿಯಾಗಿ ಅಲ್ಲ. ಒಂದು ವಚನಕ್ಕೂ ಇನ್ನೊಂದು ವಚನಕ್ಕೂ ಹತ್ತಿರದಲ್ಲೇ ಇರ್ಬೋದು, ಒಂದು ವಚನದ ಕೆಳಗೆ ಇನ್ನೊಂದು ವಚನ ಇರ್ಬೋದು. ಆದ್ರೆ ಒಂದು ವಚನಕ್ಕೂ ಇನ್ನೊಂದು ವಚನಕ್ಕೂ ನಡೆದಿರುವಂತಹ ಒಂದು ಘಟನೆಗಳಿಗೆ ಎಷ್ಟೋ ಕಾಲಗಳ ಒಂದು ಅಂತರ ಇದೆ. ಎಷ್ಟೋ ಕಾಲಗಳು ಅಂದ್ರೆ ಮನುಷ್ಯನ ಲೆಕ್ಕದಲ್ಲಿ ನೋಡುವಾಗ ಅದು ಕೋಟ್ಯಾನು ಕೋಟಿ ವರ್ಷಗಳೇ ಆಗಿರ್ಬೋದು. ಆಗಿರುವಂತ ಕಾರಣ ಈ ಮನುಷ್ಯನನ್ನ ಈ ರೀತಿಯಾಗಿ ಮನುಷ್ಯನು ನಾವು ನಮ್ಮ ಲೆಕ್ಕದಲ್ಲಿ ನಾವು ಈ ರೀತಿಯಾಗಿ ಅರ್ಥ ಮಾಡ್ಕೊಂಡ್ರೆ ತಪ್ಪಾಗ್ಬಿಡ್ತತೆ. ಇಪ್ಪತ್ನಾಲ್ಕು ಗಂಟೆ ದಿನನೇ ಅಂತ ಹೇಳಿ ಅಂದ್ಕೊಂಡ್ರೆ ಅದು ತಪ್ಪಾಗ್ಬಿಡ್ತತೆ. ಮತ್ತೆ ಬೇಗ ಬೇಗನೆ ನಡೆದಿದೆಯೇನೋ ಅಂತ ಹೇಳಿ ಅಂದ್ಕೊಂಡ್ರು ಕೂಡ ಅದು ತಪ್ಪು. ಒಂದು ವಚನಕ್ಕೂ ಇನ್ನೊಂದು ವಚನಕ್ಕೂ ಎಷ್ಟೋ ಒಂದು ಅಜಗಜಾಂತರವಾದಂಥ ಕಾಲದ ವ್ಯತ್ಯಾಸ ಇದೆ. ಆಗಿರುವಂತ ಕಾರಣ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಎರಡನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ಗಮನಿಸಿ. ಮತ್ತು ಯೆಹೋವ ದೇವರು ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೇದಲ್ಲ, ಅವನಿಗೆ ಸರಿಬೀಳುವ ಸಹಕಾರಿಯನ್ನು ಉಂಟು ಮಾಡುವನು. ಅಂದ್ರೆ ಆದಾಮನನ್ನು ಉಂಟು ಮಾಡಿದರೆ, ಏದೆನ್ ವನದಲ್ಲಿ ಬಿಟ್ಟಿದ್ದಾರೆ. ಏದೆನ್ ವಟದ ವನದಲ್ಲಿ ಬಿಟ್ಟಿರುವಂತ ಸಮಯದಲ್ಲಿ ಆತನು ಒಬ್ಬಂಟಿಗನಾಗಿದ್ದಾನೆ. ಅಂದ್ರೆ ಆದಾಮನಿಗೆ ಆಲೋಚನೆ ಇಲ್ಲ, ನನಗೆ ಸಂಗಾತಿ ಬೇಕು ಅಂತ ದೇವರಿಗೆ ಆಲೋಚನೆ ಬಂದಿದೆ. ಈತನಿಗೆ ಸಂಗಾತಿಯನ್ನ ಕೊಡಬೇಕು ಎನ್ನುವಂತ ರೀತಿಯಲ್ಲಿ ದೇವರಿಗೆ ಆಲೋಚನೆ ಬಂದಿದೆ. ಅಂದ್ರೆ ಆತನು ಎಷ್ಟು ದಿನಗಳ ಕಾಲ ಒಬ್ಬಂಟಿಗನಾಗಿದ್ದಾನೆ ಅದು ಗೊತ್ತಿಲ್ಲ. ಅದು ಒಬ್ಬಂಟಿಗನಾಗಿರುವಂತ ಕಾರಣವೇ, ಬಹಳ ದಿನಗಳು ಒಬ್ಬಂಟಿಗನಾಗಿರುವಂತ ಕಾರಣವೇ ದೇವ್ರು ಏನ್ ಮಾಡ್ತಾ ಇದ್ದಾರೆ, ಒಬ್ಬಂಟಿಗನಾಗಿ ಬಿಡಬಾರದು ಎನ್ನುವಂತ ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದಾರೆ. ಗಮನಿಸಿ, ಅವನಿಗೆ ಸರಿ ಬೀಳುವ ಸಹಕಾರಿಯನ್ನು ಉಂಟು ಮಾಡುವೆನು ಅಂದನು. ಆಗ ಆತನು ಎಲ್ಲಾ ಭೂಜಂತುಗಳನ್ನು ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ನಿರ್ಮಿಸಿ ಇವುಗಳಿಗೆ ಆ ಮನುಷ್ಯನು ಏನೇನು ಹೆಸರಿಡುವನು ನೋಡೋಣ ಎಂದು ಅವನ ಬಳಿಗೆ ಬರಮಾಡಿದನು. ಅಂದ್ರೆ ಮನುಷ್ಯನ ಬಳಿಗೆ ಪ್ರತಿಯೊಂದು ಜೀವರಾಶಿಗಳನ್ನ ಆದಾಮನ ಬಳಿಗೆ ದೇವರು ಬರಮಾಡ್ತಾ ಇದ್ದಾರೆ. ಈತನು ಏನೇನು ಹೆಸರಿಡ್ತಾನೋ ಮತ್ತೆ ಈತನಿಗೂ ಕೂಡ ಸಂಗಾತಿಯನ್ನು ಹುಡುಕ್ಬೇಕು ಅನ್ನುವಂಥ ರೀತಿಯಲ್ಲಿ. ಅಂದ್ರೆ ದೇವರೇನು ಇಷ್ಟು ತಿಳುವಳಿಕೆ ಉಳ್ಳಂತವನಲ್ವಾ? ಮನು ಪ್ರಾಣಿಗಳ ಮನುಷ್ಯನಿಗೆ ಪ್ರಾಣಿಗಳನ್ನ ಸರಿಬೀಳುವಂತ ರೀತಿಯಲ್ಲಿ ಏನಾದ್ರೂ ಹುಡುಕ್ತಾ ಇದ್ದಾನ? ಅಲ್ಲ, ಅದು ದೇವರ ಆಲೋಚನೆಗಳೇ ಬೇರೆ. ಯೆಶಾಯನ ಗ್ರಂಥ ಐವತ್ತೈದು ಎಂಟನೇ ವಚನದ ಪ್ರಕಾರವಾಗಿ ದೇವರ ಆಲೋಚನೆಗಳು ನಮ್ಮ ಆಲೋಚನೆಗಳು ಎಲ್ಲವೂ ಕೂಡ ಬೇರೆ ಬೇರೆ. ದೇವರ ಆಲೋಚನೆಗಳು ಉನ್ನತವಾದಂಥದ್ದು. ನಾವು ಧರ್ಮಶಾಸ್ತ್ರವನ್ನು ನೋಡ್ಕೊಂಡು ಹೋಗುವಂಥದ್ದು. ಆದ್ರೆ ಯಾಜಕ ಕಾಂಡದಲ್ಲಿ ಸ್ಪಷ್ಟವಾಗಿ ಯಾವ ಮನುಷ್ಯನು ಕೂಡ ಜಂತುವಿನ ಒಟ್ಟಿಗೆ ಸಹವಾಸವನ್ನು ಮಾಡಬಾರ್ದು ಎನ್ನುವಂಥ ಆಜ್ಞೆಗಳನ್ನು ಕೊಟ್ಟಿದ್ದಾನೆ. ಈ ರೀತಿಯಾಗಿ ಆಜ್ಞೆಗಳನ್ನು ಕೊಡುವಂತ ದೇವರು ಜೀವರಾಶಿಗಳಲ್ಲಿ ಆದಾಮನಿಗೆ ಸಂಗಾತಿಯನ್ನು ಹುಡುಕ್ತಾರ? ಇದು ದೇವರ ಪ್ರಣಾಳಿಕೆ ಬೇರೆ. ಆ ರೀತಿಯಾಗಿ ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ. ಒಟ್ಟಾರೆ ಇಲ್ಲಿ ಪ್ರಾಮುಖ್ಯವಾದಂತ ಕಾರಣ ದೇವರದು ಏನು ಅಂತಂದ್ರೆ, ಮನುಷ್ಯನಿಗೆ ಮನುಷ್ಯನು ಇವುಗಳಿಗೆ ಹೆಸರನ್ನ ಇಡಬೇಕು. ಅಂದ್ರೆ ಮನುಷ್ಯನು ಈ ಒಂದು ಸೃಷ್ಟಿಯಲ್ಲಿ ಆತನು ಕಿರೀಟನು, ಈ ಸೃಷ್ಟಿಯಲ್ಲಿ ಆತನು ಚಕ್ರ ಚಕ್ರವರ್ತಿ ಆತನು. ಗಮನಿಸಿ, ಕಾಡಿನ ರಾಜನನ್ನ ನಾವು ಇವತ್ತು ಯಾವ್ದನ್ನ ಹೇಳ್ತೀವಿ? ಸಿಂಹವನ್ನ ಹೇಳ್ತೀವಿ. ಕಾಡಿನ ರಾಜನು ಮನುಷ್ಯನು. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಮನುಷ್ಯನು ಮನುಷ್ಯನಿಗೆ ರಾಜನಲ್ಲ, ಮನುಷ್ಯನು ಮನುಷ್ಯನಿಗೆ ಅಧಿಕಾರಿ ಅಲ್ಲ. ದೇವರು ಮನುಷ್ಯರ ಮೇಲೆ ಆಳ್ವಿಕೆ ಮಾಡ್ರಿ ಅಂತೇಳಿ ಅಧಿಕಾರವನ್ನ ಕೊಟ್ಟಿಲ್ಲ. ಒಂದು ಸಮಯದಲ್ಲಿ ನೋಡ್ಬೇಕಾ, ಸೌಲನಿಗೆ ಸೌಲನನ್ನ ಮನುಷ್ಯ ಇಸ್ರಾಯೇಲರ ಮೇಲೆ ಅಧಿಕಾರಿಯಾಗಿ ನೇಮಕ ನೇಮಿಸೋದಕ್ಕೆ ಕಾರಣ ಏನಂದ್ರೆ ಈ ಮನುಷ್ಯರು ಕೇಳ್ಕೊಂಡಿದ್ದಕ್ಕೋಸ್ಕರವೇ ನಮ್ಗೆ ಅಧಿಕಾರಿ ಬೇಕು ಎಂಬುದಾಗಿ, ನಾಯಕನ ಬೇಕು ಎಂಬುದಾಗಿ ಕೇಳ್ಕೊಂಡಿದ್ದ. ಆದ್ರೆ ದೇವರೇ ಮನುಷ್ಯರಿಗೆ ಅಧಿಕಾರಿಯಾಗಿ ನಾಯಕನಾಗಿ ನಡೆಸ್ತಾ ಇದ್ರು. ಮನುಷ್ಯರನ್ನ ದೇವರು ಈ ಒಂದು ಪ್ರಕೃತಿಯ ಮೇಲೆ ಅಧಿಕಾರವನ್ನ ಕೊಟ್ಟಿದ್ದಾರೆ ಹೊರತು, ಇಪ್ಪತ್ತಾರನೇ ವಚನದಲ್ಲಿ ಅದು ಸ್ಪಷ್ಟವಾಗಿ ಕಾಣುತ್ತೆ, ಎಲ್ಲ ಭೂಜಂತುಗಳ ಮೇಲೆ, ಎಲ್ಲ ಆಕಾಶ ಪಕ್ಷದ ಮೇಲೆ, ಎಲ್ಲದರ ಮೇಲೆ ಆಳ್ವಿಕೆಯನ್ನ ಮಾಡ್ಲಿ, ದೊರೆತನವನ್ನ ಮಾಡ್ಲಿ ಅಂತ ಹೇಳಿ ದೊರೆತನವನ್ನ ಕೊಟ್ಟಿರುವಂತದ್ದು ಮನುಷ್ಯನಿಗೆ, ಮನುಷ್ಯನ ಮೇಲೆ ಕೊಟ್ಟಿಲ್ಲ, ಈ ಒಂದು ಪ್ರಕೃತಿಯ ಮೇಲೆ, ಪ್ರಕೃತಿಯಲ್ಲಿರುವಂತಹ ಜೀವರಾಶಿಗಳ ಮೇಲೆ ಕೊಟ್ಟಿದ್ದಾರೆ. ಇವೆಲ್ಲವನ್ನ ಕೊಟ್ಟಿರುವಂತ ದೇವರು ಮೊದಲೇ ಗೊತ್ತು ಸ್ತ್ರೀಯನ್ನ ಉಂಟು ಮಾಡ್ಬೇಕನ್ನುವಂಥದ್ದು. ಯಾಕೆಂತಂದ್ರೆ ನಮ್ಮ ದೇವರ ಅನಾದಿ ಸಂಕಲ್ಪ, ದೇವ್ರ ಭವಿಷ್ಯತನ ತಿಳಿದಂತವನು. ಭವಿಷ್ಯತನ ತಿಳಿದಂತ ದೇವರಿಗೆ ಗೊತ್ತಿಲ್ವಾ? ಒಂದೇ ಮಾತು ಆದಿಕಾಂಡದಲ್ಲಿ ಒಂದನೇದೇ ಇಪ್ಪತ್ತ ಇಪ್ಪತ್ತೇಳನೇ ವಚನದಲ್ಲಿ ನೋಡ್ಕೊಂಡು ಹೋಗುವಂತದ್ದಾದ್ರೆ, ದೇವ ಸ್ವರೂಪದಲ್ಲಿ ಅವರನ್ನ ಉಂಟು ಮಾಡಿದನು, ಅವರನ್ನ ಗಂಡು ಹೆಣ್ಣಾಗಿ ನಿರ್ಮಿಸಿದನು ಅಂತ ಐತೆ. ಅಂದ್ರೆ ದೇವರ ಸಂಕಲ್ಪ ಮೊದಲೇ ಇದೆ, ನಾ ಹೆಣ್ಣನ್ನೇ ಉಂಟು ಮಾಡ್ಬೇಕು ಸಂಗಾತಿ, ಆದಾಮನಿಗೆ ಸಂಗಾತಿಯಾಗಿ ಅಂತಾನೆ. ಆದ್ರೆ ಇಲ್ಲಿ ಎಲ್ಲದಕ್ಕೂ ಹೆಸರಿಡುವುದಕ್ಕೋಸ್ಕರ ಕರೀತಾ ಇದ್ದಾನೆ. ಆದ್ರೆ ಈಗ ನಾವಿಲ್ಲಿ ಗಮನಿಸ್ಬೇಕಾಗಿರುವಂತ ವಿಚಾರ ಏನು ಅಂತಂದ್ರೆ, ಆದಾಮನು ಈ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಎಂಬುದಾಗಿ ಹೇಳ್ತೀವಿ ನಾವು ಸುಮಾರು. ಆದ್ರೆ ಆಗಿನ ಕಾಲಕ್ಕೆ ನೋಡುವಂತ ಸಮಯದಲ್ಲಿ ಇವತ್ತು ವಿಜ್ಞಾನಿಗಳಿಗೂ ಕೂಡ ವಿಜ್ಞಾನಿಗಳು ಕೂಡ ಹೇಳುವಂತ ಒಂದು ವಿಷಯ ಏನು ಅಂದ್ರೆ, ಎಷ್ಟೋ ಜೀವರಾಶಿಗಳು ಅವು ನಶಿಸಿ ಹೋಗಿದ್ದಾವೆ ಅನ್ನುವಂಥದ್ದನ್ನ ಹೇಳ್ತಾರೆ. ಅಂದ್ರೆ ನಾಶವಾಗಿ ಹೋಗಿದೆ ಅಂತಾನ. ಕೆಲವೊಂದು ಅವುಗಳ ಪಳವಳಿಕೆಗಳು ಸಿಕ್ಕದಂತ ಸಮಯದಲ್ಲಿ ಗೊತ್ತಾಗುತ್ತೆ, ಇಂತಿಂತ ಪಕ್ಷಿಗಳಿದ್ದೋ, ಇಂತಿಂತ ಪ್ರಾಣಿಗಳಿದ್ದೋ, ಡೈನೋಸರ್ ಎನ್ನುವಂಥವುಗಳಿದ್ದೋ, ಈ ರೀತಿಯಾಗಿ ಎಲ್ಲವೂ ಕೂಡ ಅವು ನಶಿಸಿ ಹೋಗಿರುವಂಥದ್ದು ಗೊತ್ತಾಗುತ್ತೆ. ಈ ರೀತಿಯಾಗಿ ನಶಿಸಿ ಹೋಗುವಂತ ಕಾಲದಲ್ಲೇನೆ, ನಶಿಸಿ ಹೋಗಿರುವಂತ ಈ ಕಾಲದಲ್ಲಿ ಎಂಬತ್ನಾಲ್ಕು ಲಕ್ಷ ಅಂತ ಹೇಳಿ ಇವ್ರೇನೋ ಅಂದಾಜಿಸ್ತಾರೆ ಅಂದ್ರೆ, ಆದಾಮನಿದ್ದಂಥ ಕಾಲದಲ್ಲಿ ಎಷ್ಟು ಪ್ರಾಣಿ ಪಕ್ಷಿಗಳಿದ್ವು, ಎಷ್ಟು ಆ ಕ್ರಿಮಿಕೀಟಗಳಿದ್ವು, ಎಷ್ಟು ರೀತಿಯಾದಂಥ ಜೀವರಾಶಿಗಳಿದ್ವು, ಅದು ಮನುಷ್ಯನ ಜ್ಞಾನ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ. ಯಾಕೆಂದ್ರೆ ಇವತ್ತಿಗೂ ಕೂಡ ಅಮೆಜಾನ್ ಕಾಡಿನಲ್ಲಿ ಆಗಿರ್ಬೋದು, ಇಲ್ಲ ಸಮುದ್ರದ ತಳಭಾಗಗಳಲ್ಲಿ ಆಗಿರ್ಬೋದು, ಇರುವಂತ ಮೀನುಗಳನ್ನ, ಚಿತ್ರ ವಿಚಿತ್ರವಾದಂಥ ಜಲಚರಗಳನ್ನ, ಇವೆಲ್ಲವುಗಳನ್ನು ನೋಡುವಂತಂದ್ರೆ ಆಶ್ಚರ್ಯ ಹುಟ್ಟುತ್ತೆ ಇವತ್ತಿಗೂ ಕೂಡ ಮನುಷ್ಯನಿಗೆ. ಯಾವತ್ತೂ ಕೂಡ ಮನುಷ್ಯನು ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ವಿಚಿತ್ರವಾದಂತ ಚಿತ್ರ ವಿಚಿತ್ರವಾದಂತ ಹುಳಗಳು, ಇವೆ ಸರೀಸೃಪಗಳು, ಇವೆಲ್ಲವೂ ಕೂಡ ಇದೆ. ಆಗಿರುವಂತ ಕಾರಣ ಮನುಷ್ಯನು ಈಗಿನ ಕಾಲಕ್ಕೆ ಈ ರೀತಿಯಾಗಿದೆ ಅಂದ್ರೆ ಆವತ್ತಿಗೆ ಯಾವ ರೀತಿಯಾಗಿರ್ಬೇಡ ಅಂದ್ರೆ ಅಷ್ಟಕ್ಕೆಲ್ಲ ಆದಾಮನ ಆ ಹೆಸರನ್ನ ಇಡ್ತಾನೆ ಅಂದ್ರೆ ಆತನ ಹೆಸರನ್ನ ಇಡುವುದಕ್ಕೆ ಏನೋ ಒಂದು ದಿನ ಎರಡು ದಿನ ಸಾಕಾಗಿದೆಯಾ, ಇಲ್ಲ ಒಂದು ವರ್ಷ ಎರಡು ವರ್ಷ ಸಾಕಾಗಿರ್ತತ? ಆಲೋಚನೆ ಮಾಡಿ.
ಇಷ್ಟು ಎಲ್ಲಾ ಜೀವರಾಶಿಗಳಿಗೂ ಕೂಡ ಆದಾಮನ ಹೆಸರಿಡ್ಬೇಕು ಅಂದ್ರೆ ಎಷ್ಟು ಕಾಲ ಹಿಡಿದಿದೆಯೋ ಅದು ದೇವರು ಒಬ್ಬನಿಗೆ ಗೊತ್ತು. ಆತನು ಅಮರನಾಗಿ ಒಬ್ಬಂಟಿಗನಾಗಿ ಎಷ್ಟು ದಿನ ಬದುಕಿದನೋ ಅದು ದೇವರಿಗೆ ಗೊತ್ತು. ಆತನ ಹೆಸರಿಡುವುದಕ್ಕೆ ಕಾಲವು ಎಷ್ಟು ಕಳೆದಿದೆಯೋ ಅದು ದೇವರಿಗೆ ಗೊತ್ತು. ಮತ್ತೆ ಆದಾಮನಿಗೆ ಸಹಕಾರಿಯಾಗಿ ಅವುಗಳನ್ನು ಕೊಟ್ಟಂತ ತರುವಾಯ ಅವರ ಅಮರರಾಗಿ ಎಷ್ಟು ದಿನಗಳು ಇದ್ದಾರೋ ಗೊತ್ತು, ಅದು ದೇವರಿಗೆ, ಆ ಕಾಲವು ದೇವರಿಗೆ ಮಾತ್ರವೇ ಗೊತ್ತು. ಏನೋ ಆದಾಮಳನ್ನು ಮಾಡ್ತಿದ್ದಂಗೆ, ಆದಾಮನಿಗೆ ಅವುಗಳನ್ನು ಜೊತೆ ಮಾಡ್ತಿದ್ದಂಗೆ ನೆನ್ನೆ ಓಡೋಗಿದ್ದೆ, ಅವರು ಹಣ್ಣನ್ನು ತಿಂದ್ಬಿಟ್ಟಿದ್ದಾರೆ ದಿಢೀರಂತ ಅವರು ಪಾಪವನ್ನು ಮಾಡಿಬಿಟ್ಟು ಆಮೇಲಿಂದ ಓಡೋಗಿ ದಿಢೀರಂತ ಕಾಯಿನ ಏಬಲನ್ನ ಪಡೆದ್ಬಿಟ್ಟಿದ್ದಾರೆ, ದಿಢೀರಂತ ಶೇತನನ್ನು ಪಡೆದ್ಬಿಟ್ಟಿದ್ದಾರೆ ಅಂದ್ಕೊಂಡ್ರೆ ತಪ್ಪು. ಇವತ್ತು ನಾವು ಸಾಮಾನ್ಯವಾಗಿ ಯೋಚನೆ ಮಾಡುವಂಥದ್ದಾದ್ರೆ ಒಬ್ಬ ಮಗನನ್ನ ಪಡೆಯೋದಕ್ಕೆ ಎಷ್ಟು ಕಾಲಗಳು ಬೇಕು, ಆತ ದೊಡ್ಡವನಾಗೋದಕ್ಕೆ ಎಷ್ಟು ಕಾಲ ಬೇಕು, ಮತ್ತೆ ಇನ್ನೊಬ್ಬ ಮಗನನ್ನು ಪಡೆಯೋದಕ್ಕೆ ಎಷ್ಟು ಕಾಲ ಬೇಕು, ಅವ್ರು ದೊಡ್ಡವರಾಗೋದಕ್ಕೆ ತಿಳುವಳಿಕೆ ಬರೋದಕ್ಕೆ ಎಷ್ಟು ಕಾಲ ಬೇಕು? ಕಾಯಿನಿಗೆ ತಿಳುವಳಿಕೆ ಬರೋದಲ್ಲಿ ತಮ್ಮನನ್ನು ಕೊಲ್ತಾನ? ಆಲೋಚನೆ ಮಾಡಿ. ಐದನೇ ವಚನ ಐದನೇ ಅಧ್ಯಾಯ ಮೂರನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತದ್ದು ನೂರ ಮೂವತ್ತನೇ ವರ್ಷ ಆದ ಇದ್ದಂಥ ಸಮಯದಲ್ಲಿ ಸೇತನನ್ನ ಪಡೆದ ಅಂತ ಹೇಳಿ. ನೂರ ಮೂವತ್ತು ವರ್ಷದಲ್ಲಿ ಸೇತನನ್ನ ಪಡೆದ ಅಂದ್ರೆ ಅದಕ್ಕಿಂತ ಮುಂಚಿನ ಕಾಲದಲ್ಲಿ ಇನ್ನ ನೂರ ಮೂವತ್ತು ವರ್ಷ ಇದೆ ಅಂತ ಕಳಿ. ಆ ಒಂದು ನೂರ ಮೂವತ್ತು ವರ್ಷದ ಕಾಲದಲ್ಲಿ ಆತನು ಸೃಷ್ಟಿಯಾಗಿ ಆ ಮತ್ತೆ ಆತನ ಎಲ್ಲಾ ಜೀವರಾಶಿಗಳಿಗೂ ಹೆಸ ಹೆಸರನ್ನ ಇಟ್ಟು ಆ ಕಾಯಿನನ್ನ ಪಡೆದು ಏಬಿಲನ್ನ ಪಡೆದು ಇವೆಲ್ಲ ಕಾರ್ಯವು ನೂರ ಮೂವತ್ತು ವರ್ಷದಲ್ಲಿ ಮುಗಿದೋಗಿದೆಯಾ? ಅದು ತಪ್ಪು. ಬೈಬಲ್ಲು ಸ್ಪಷ್ಟವಾಗಿ ದೇ ಆದಾಮನೊಂದು ಡೇಟ್ ಆಫ್ ಬರ್ತನ್ನ ದೇವರು ಬರ್ಸಿಕೊಟ್ಟಿಲ್ಲ. ಮತ್ತೆ ಇನ್ನೊಂದು ಸಂಗತಿ ಏನು ಅನ್ನುವಂಥದ್ದಾದ್ರೆ ಆದಾಮನ ಒಂದು ಆಯುಷ್ಕಾಲ ಇಷ್ಟೇ ಅಂತೇಳಿ ನಾವು ಕೂಡ ತೀರ್ಮಾನ ಮಾಡುವಂಥದ್ದು ತಪ್ಪು. ಇಲ್ಲಿ ಬರೆಯಲ್ಪಟ್ಟಿರುವಂಥದ್ದು ಅವನು ತಪ್ಪನ್ನ ಮಾಡ್ತಾನೆ. ತಪ್ಪನ್ನು ಮಾಡಿದಂಥ ಸಮಯ ತರುವಾಯ ಅವರು ಐದನೇ ವನದಿಂದ ಈಚೆಗೆ ಬರ್ತಾರೆ. ಈಚೆಗೆ ಬಂದಂಥ ಸಮಯದಲ್ಲಿ ಆದ ಕಾಯಿನನ್ನ ಪಡೆಯುವಂಥದ್ದು, ಇವೆಲ್ಲ ಏಬೆಲನ್ನ ಪಡೆಯುವಂಥದ್ದು, ಅವರು ಆತನ ಕೊಲೆ ಮಾಡುವಂಥದ್ದು, ಆನಂತರ ಸೇತನ ಪಡೆಯುವಂಥದ್ದು, ಆ ಆಯುಷ್ಕಾಲ ಅಲ್ಲಿ ಸೇತನನ್ನ ಪಡೆದಂತ ತರುವಾಯ ಆತನ ಎಂಟುನೂರು ವರ್ಷಗಳ ಕಾಲ ಬದುಕಿದ್ದೇನೆ ಎಂಬುದಾಗಿದೆ. ಒಟ್ಟಿಗೆ ಒಂಬೈನೂರ ಮೂವತ್ತು ವರ್ಷಗಳು ಎನ್ನುವಂಥದ್ದು ಕಾಣುತ್ತೆ. ಆಗಿರುವಂತ ಕಾರಣ ಆಯುಷ್ಕ ಆದಾಮನ ಆಯುಷ್ಕಾಲವು ಅಷ್ಟೇ ಒಂಬೈನೂರು ಒಂಬೈನೂರ ಮೂವತ್ತು ವರ್ಷ ಮಾತ್ರವೇ ಅಂತ ಹೇಳಿ ಅಂದ್ಕೊಂಡ್ರೆ ಅದು ತಪ್ಪು. ಅಮರರಾಗಿದ್ದಂಥ ಕಾಲದಲ್ಲಿ ಎಷ್ಟು ವರ್ಷಗಳು ಬದುಕಿದ್ದರೋ ಅದು ಅದು ದೇವರೊಬ್ಬನಿಗೆ ಗೊತ್ತು. ಅದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು, ಅಷ್ಟು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವತ್ತು ಆ ಮನುಷ್ಯನು ಸುಮಾರು ನಾಲ್ಕು ಸಾವಿರ ವರ್ಷಗಳು, ಕ್ರಿಸ್ತಪೂರ್ವ ನಾಲ್ಕು ಸಾವಿರ ವರ್ಷಗಳಲ್ಲಿ ಆದಾಮನಿದ್ದ ಎನ್ನುವಂಥ ರೀತಿಯಲ್ಲಿ ಮಾತನಾಡ್ತಾರೆ. ಆದಾಮನು ಬದುಕಿದಂಥ ಕಾಲ ಎಂಬುದಾಗಿ. ಬೈಬಲಲ್ಲಿ ಇಲ್ದಲೇ ಇರುವಂತ ವಿಚಾರವನ್ನ ಮಾತನಾಡಬಾರ್ದು. ಬೈಬಲ್ ಏದನ್ನ ತಿಳಿಸಿದೆಯೋ ಅದನ್ನ ಮಾತ್ರವೇ ಕೂಡ ಮಾ ಅದನ್ನ ಮಾತ್ರವೇ ಮಾತಾಡಬೇಕು. ಯಾಕೆ ಅಂತಂದ್ರೆ ಇವತ್ತು ಪಳವಳಿಕೆಗಳು ಹೇಳುತ್ತೆ ಮನುಷ್ಯನ ಒಂದು ಆಯುಷ್ಕಾಲದ ವಿಷಯದಲ್ಲಿ ಎಷ್ಟೋ ಕೋಟ್ಯಾನುಕೋಟಿ ವರ್ಷಗಳನ್ನ ತಿಳಿಸುತ್ತೆ, ಮತ್ತೆ ಲಕ್ಷಾಂತರ ವರ್ಷಗಳನ್ನ ತಿಳಿಸುತ್ತೆ. ಈ ಕೆಲವರು ಇದನ್ನ ನೋಡ್ಬಿಟ್ಟು ಆ ವಿಜ್ಞಾನ ಆ ರೀತಿಯಾಗಿ ಹೇಳುತ್ತೆ, ಬೈಬಲ್ ನೋಡಿದ್ರೆ ನಾಲ್ಕು ಸಾವಿರ ವರ್ಷ ಅಂತ ಹೇಳಿ ಹೇಳುತ್ತೆ. ಅಂದ್ರೆ ನಾಲ್ಕು ಸಾವಿರ ವರ್ಷಗಳಿಂದ ಮಾತ್ರವೇ, ಇವತ್ತಿನಿಂದ ಆರು ಸಾವಿರ ವರ್ಷಗಳಿಂದ ಆರು ಸಾವಿರ ವರ್ಷಗಳಿಂದ ಈಚೆಗೆನೆ ಮನುಷ್ಯನಿರೋದು, ಆ ಆಚೆಗೆ ಮನುಷ್ಯನಿಲ್ಲ ಅಂತ ಹೇಳಿ ಬೈಬಲ್ ಹೇಳುತ್ತೆ. ವಿಜ್ಞಾನ ನೋಡಿದ್ರೆ ಎಷ್ಟೋ ವರ್ಷಗಳು ಎಂಬುದಾಗಿ ಹೇಳುತ್ತೆ. ಆಗಿರುವಂತ ಕಾರಣ ಬೈಬಲ್ ತಪ್ಪು ಎಂಬುದಾಗಿ ಮಾತಾಡ್ತಾರೆ. ಅವು ಆ ರೀತಿಯಾಗಿ ಮಾತನಾಡುವಂಥವ್ರು ಅವ್ರದ್ದು ತಪ್ಪು, ಮತ್ತೆ ನಾವು ಕೂಡ ಈ ರೀತಿಯಾಗಿ ನಂಬುವಂಥದ್ದು ಕೂಡ ತಪ್ಪು. ಬೈಬಲ್ ಯಾವುದನ್ನ ತಿಳಿಸಿದೆಯೋ ಅದನ್ನು ಮಾತ್ರವೇ ನಾವು ಅರ್ಥ ಮಾಡಿಕೊಳ್ಬೇಕು, ಅದನ್ನು ಮಾತ್ರವೇ ಹೇಳ್ಬೇಕು. ಬೈಬಲ್ ತಿಳಿಸದೇ ಇರುವಂತ ವಿಚಾರವನ್ನ ಹೇಳ್ಬಾರ್ದು. ದೇವರ ಮಾತನ್ನ ಒಂದ್ಸರಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ. ಧರ್ಮೋಪದೇಶ ಕಂಡ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಆ ಮಾತನ್ನ ಗಮನಿಸಿ.
ರಹಸ್ಯವಾದವುಗಳು ನಮ್ಮ ದೇವರಾದ ಯೆಹೋವನವು.
ರಹಸ್ಯವಾದವುಗಳು ನಮ್ಮ ದೇವರಾದ ಯೆಹೋವನು. ಅಂದ್ರೆ ದೇವರು ರಹಸ್ಯವಾಗಿ ಇಟ್ಟಿದ್ದಾನೆ, ಅದು ದೇವರ ಒಂದು ಸ್ವಾಧೀನ. ಅದು ಇವತ್ತು ಮನುಷ್ಯನು ಮೋಶೆಯ ಒಂದು ಇದೆಲ್ಲಿದೆ, ಸಮಾಧಿ ಎಲ್ಲಿದೆ ಎಂಬುದಾಗಿ ಇವತ್ತಿಗೂ ಕೂಡ ಹುಡುಕ್ತಾ ಇದ್ದಾರೆ ಎಂಬುದಾಗಿ ಹೇಳ್ತಾರೆ. ಅದು ಸುಳ್ಳೋ ನಿಜವೋ ಎನ್ನುವಂಥದ್ದು ಗೊತ್ತಿಲ್ಲ. ಒಂದ್ ವೇಳೆ ಆ ಸಮಾಧಿ ಸಿಕ್ತು ಅಂತ ಕಳಿ ಇವರು ಅದನ್ನೇ ಒಂದು ಪುಣ್ಯಕ್ಷೇತ್ರವಾಗಿ ಮಾರ್ಪಡಿಸಿ ಇದು ಮೋಶೆಯ ಸಮಾಧಿ ಎಂಬುದಾಗಿ ಹೇಳಿ, ಯಾಕಂದ್ರೆ ಇವತ್ತಿಗೂ ಕೂಡ ಕಾಶ್ಮೀರದಲ್ಲಿ ತೋಮನ ಒಂದು ಸಮಾಧಿ ಇದೆ, ಅಲ್ಲಿದೆ ಇಲ್ಲಿದೆ ಏನೇನೆಂಬುದಾಗಿ ಮಾತಾಡ್ತಾರಲ್ಲ. ಕ್ರಿಸ್ತನ ಸಮಾಧಿ ಇದೆ ಎಂಬುದಾಗಿ ಕೆಲವರು, ಇವೆಲ್ಲವೂ ಕೂಡ ಸುಳ್ಳು ಮಾತುಗಳು. ಈ ರೀತಿಯಾಗಿ ಒಂದು ವೇಳೆ ಮೋಶೆಯ ಸಮಾಧಿ ಎನ್ನುವಂಥ ಸಿಕ್ಕಿದ್ರು ಕೂಡ ಅದನ್ನೇ ಪುಣ್ಯಕ್ಷೇತ್ರವಾಗಿ ಅಕ್ರಮವಾದಂತ ಹಣವನ್ನು ಸಂಪಾದನೆ ಮಾಡಿಕೊಳ್ಳೋದಕ್ಕೋಸ್ಕರ ಇಳಿದು ಬಿಡ್ತಾರೆ ಮನುಷ್ಯನು. ಆದ್ರೆ ಭವಿಷ್ಯತ್ತನ್ನು ತಿಳಿದಂತ ದೇವರು ಏನ್ ಮಾಡಿದ್ದಾನೆ ಗೊತ್ತಾ? ಇವೆಲ್ಲವನ್ನು ಕೂಡ ಮರೆ ಮಾಡಿದ್ದಾನೆ. ಅಲ್ಲೇ ಧರ್ಮೋಪದೇಶ ಕಾಂಡದಲ್ಲಿ ನೋಡುವಂತ ಸಮಯದಲ್ಲಿ ವಾಕ್ಯದಲ್ಲಿ ಏನ್ ಬರೆಯಲ್ಪಟ್ಟಿದೆ ಇವತ್ತಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳಿ ಆ ಧರ್ಮಶಾಸ್ತ್ರವನ್ನು ಬರೆಯುವಂತ ಕಾಲದಲ್ಲಿ ಆ ಮಾತನ್ನು ಹೇಳಿರುವಂತದ್ದು ಕಾಣುತ್ತೆ. ಮೋಶೆ ಒಂದು ಸಮಾಧಿ ಎಲ್ಲಿದೆಯೋ ಗೊತ್ತಿಲ್ಲ, ದೇವರೇ ಅದನ್ನು ಮರೆ ಮಾಡಿದ್ದಾನೆ ಎಂಬುದಾಗಿ. ಆ ರೀತಿಯಾಗಿ ಒಂದ್ ವೇಳೆ ಏನಾದ್ರೂ ಇದು ನಿಜವೇ ಎನ್ನುವಂಥದ್ದು ಆದಾಮನ ಡೇಟ್ ಆಫ್ ಬರ್ತ್ನ ಬರೆಸಿದ್ರೆ ಇವತ್ತು ಮನುಷ್ಯನ ಆ ಡೇಟ್ ಆಫ್ ಬರ್ತಲ್ಲೇ ಏನೋ ಒಂದು ಹಬ್ಬಗಳನ್ನ ಮಾಡ್ಕೊಂಡು ಇನ್ನೊಂದು ಮತ್ತೊಂದು ಮಾಡ್ಕೊಂಡು, ಯಾಕಂದ್ರೆ ಕ್ರಿಸ್ಮಸ್ ಅಂತ ಹೇಳಿ ಹೇಳ್ಕೊಂಡು ಇವತ್ತಿಗೂ ಕೂಡ ಫಾರಿನರ್ಸ್ಗಳೆಲ್ಲ ಬೀದಿಯಲ್ಲಿ ಬೆತ್ತಲೆಯಾಗಿ ಕುಡಿದು ಕುಣಿಯುವಂತ ಕಾರ್ಯಗಳಿದೆ. ಮನುಷ್ಯನು ಪಾಪಿಯಾಗಿ ಬದಲಾಗಿ ಹೋಗ್ತಾನೆ. ಆಗಿರುವಂತ ಕಾರಣವೇ ದೇವರು ಕೆಲವೊಂದು ಮರೆ ಮಾಡಿಬಿಟ್ಟಿದ್ದಾನೆ. ಆ ಮಾತೆ ಇಲ್ಲಿ ಬರೆಯಲ್ಪಟ್ಟಿರುವಂಥದ್ದು, ರಹಸ್ಯವಾದವುಗಳು ನಮ್ಮ ದೇವರಾದ ಯೆಹೋವನವು, ಆದರೆ ಆತನಿಂದ ಪ್ರಕಟವಾಗಿರುವಂತವುಗಳು, ಆದರೆ ಆತನಿಂದ ತಿಳಿಸಲ್ಪಟ್ಟಿರುವಂತಹ ಕಾರ್ಯಗಳು ಅರವತ್ತಾರು ಪುಸ್ತಕಗಳಲ್ಲಿ ದೇವರೇನು ಬರ ಪ್ರಕಟಪಡಿಸಿದ್ದಾರೋ ಅವುಗಳು ನ ಸದಾ ನಮ್ಮ ಮತ್ತು ನಮ್ಮ ಸಂತತಿಯವರ, ಅದು ನಮ್ಮ ಸ ನಮ್ಮ ಮತ್ತು ನಮ್ಮ ಸಂತತಿಯವರ ಪಾಲಾಗಿರುವುದರ, ಅದು ನಮಗೆ ಮತ್ತು ನಮ್ಮ ಸಂತತಿಯವರಿಗೆ ಮಾತಾಡಿಕೊಳ್ಳುವುದಕ್ಕೆ ಇರುವಂತ ಮಾತುಗಳವು.
ನಮ್ಮ ದೇವರಾದ ಯೆಹೋವನು, ಆದರೆ ಆತನಿಂದ ಪ್ರಕಟವಾದವುಗಳು ಸದಾ ನಮ್ಮ ಮತ್ತು ನಮ್ಮ ಪಾಲಾಗಿರುವುದರಿಂದ ನಾ
ಅಷ್ಟನ್ನು ಮಾತ್ರವೇ ಮಾತಾಡ್ಕೋಬೇಕು. ಹ
ನಾವು ಈ ಧರ್ಮಶಾಸ್ತ್ರ ನಿಯಮಗಳನ್ನು ಅನುಸರಿಸಿ
ನಮ್ಮ ಪಾಲಾಗಿರುವಂತ ಕಾರಣ ಧರ್ಮಶಾಸ್ತ್ರವನ್ನ ಅನುಸರಿಸಿ ನಡೆಯಬೇಕಾದಂತ ಹಂಗಿನಲ್ಲಿ ಇದ್ದೇವೆ.
ನಾ
ಧರ್ಮಶಾಸ್ತ್ರದಂತೆ ನಡೆಯಬೇಕಾದಂತ ಹಂಗಿದೆ ನಮ್ಮ ಮೇಲೆ. ಗಮನಿಸಿ, ದೇವರು ಏನ್ ಹೇಳಿದಾನ, ಆಗ ಆಜ್ಞೆಗಳನ್ನ ಕೊಟ್ಟಿದ್ದಾನೋ. ಇಲ್ಲಿ ಗಮನಿಸಿ, ಹೊಸ ಒಡಂಬಡಿಕೆ ಪ್ರಕಾರವಾಗಿ ಹೇಳ್ತಾ ಇದ್ದೇನೆ. ಹೊಸ ಒಡಂಬಡಿಕೆ ಏನ್ ದೇವ್ ದೇವ್ರು ಇವತ್ತಿಗೆ ಏನು ಆಜ್ಞೆಗಳನ್ನ ಕೊಟ್ಟಿದ್ದಾನೋ ಅದರಂತೆ ಜೀವಿಸಬೇಕಾದಂತ ಹಂಗು ನಮ್ಮ ಮೇಲೆ ಇದೆ. ರಹಸ್ಯವಾಗಿರುವಂತವುಗಳನ್ನ ನಾನು ಮರ್ಮ ಮರ್ಮವಾಗಿ ಹೇಳ್ತೀನಿ, ದೇವರು ನನಗೆ ಪ್ರಕಟಪಡಿಸಿದ್ದಾನೆ ರಾತ್ರಿ ಎಂಬುದಾಗಿ ಮಾತನಾಡುವಂಥದ್ದು ತಪ್ಪು. ಪ್ರಕಟಣೆ ಇಪ್ಪತ್ತೆರಡು ಹದಿನೆಂಟರಲ್ಲಿ ಇರುವಂತ ಮಾತನ್ನ ಯಾವಾಗಲೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಯಾವುದನ್ನು ಸೇರಿಸಬಾರ್ದು, ತೆಗಿಬಾರ್ದು ಇರುವ ತೆಗಿಬಾರ್ದು ಅಂತ ಹೇಳಿ ಇರುವಂತ ಮಾತನ್ನು ಕೂಡ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಯಾವುದನ್ನು ಕೂಡ ಸೇರಿಸಬಾರ್ದು, ಯಾವುದನ್ನು ತೆಗಿಬಾರ್ದು. ಆದಾಮನ ಆಯುಷ್ಕಾಲದ ವಿಷಯದಲ್ಲಿ ದೇವರು ಪ್ರಕಟಪಡಿಸಿಲ್ಲ ಅಂತ ಅಂದ್ರೆ ಅವನು ಎಷ್ಟು ಕಾಲದ ಬದುಕಿದನೋ ಅವನು ಪಾಪ ಮಾಡಿದ ಮೇಲೆ ಎಂಬುದಾಗಿ ಬರೆಪಟ್ಟು ಅದನ್ನು ಮಾತ್ರವೇ ಹೇಳ್ಬೇಕೆ ಹೊರತು ಆತನು ಬದುಕಿರುವಂತ ಕಾಲವಾದಲ್ಲ, ಅದನ್ನು ಹೇಳ್ಬಾರ್ದು ನಾವು.
ಆತನು ಉಂಟಾದಂದಿನಿಂದ ಕೊನೆಯಾದಂತಹ ಸಮಯವು ಒಂಬೈನೂರ ಮೂವತ್ತು ವರ್ಷಗಳಲ್ಲ. ಯಾಕೆಂದ್ರೆ ಅಷ್ಟು ದಿನಗಳಲ್ಲಿ ಆತನು ಏದೆನ್ ವನದಲ್ಲಿ ಇರುವಂಥದ್ದು, ಆತನು ಅಮರನಾಗಿ ಇರುವಂಥದ್ದು, ಮತ್ತೆ ಆ ಆದ ಆದಾಮವಳು ಅವರು ಅಮರರಾಗಿ ಇರುವಂಥ ಕಾಲವೂ ಇದೆ, ಅವರ ಹೆಸರಿಡುವಂಥ ಕಾಲವಿದೆ, ಇವೆಲ್ಲವೂ ಇದೆ. ವಚನದ ಹಿಂದೆ ವಚನ ಬರೆಯಲ್ಪಟ್ಟಿದೆ ಅಂತ ಹೇಳ್ಬಿಟ್ಟು ಆ ಇದೆಲ್ಲವೂ ಕೂಡ ಹಿಂದಿನ ದಿನ ನಡೆದಿದೆ ಅಂತ ಹೇಳಿ ಅರ್ಥ ಮಾಡಿಕೊಳ್ಳುವಂಥದ್ದು ತಪ್ಪು ಆಗಿರುವಂಥ ಕಾರಣ ಈ ಮಾತುಗಳನ್ನು ಗಮನಿಸಿ. ಆದಾಮನ ಆಯುಷ್ಕಾಲ ಎನ್ನುವಂಥದ್ದು ಆತನು ಎಷ್ಟು ಯಾವ ದಿನದಲ್ಲಿ ಸೃಷ್ಟಿಯಾಗಿ ಎಷ್ಟು ದಿನಗಳ ಕಾಲ ಆತನು ಬದುಕಿದನು ಎನ್ನುವಂಥದ್ದು ಮಾತ್ರ ಬೈಬಲ್ ಪ್ರಕಟಪಡಿಸಿಲ್ಲ. ಅದನ್ನು ನಾವು ಹೇಳ್ಬಾರ್ದು. ಒಂಬೈನೂರ ಮೂವತ್ತು ಕ ವರ್ಷ ಒಂಬೈನೂರ ಮೂವತ್ತು ವರ್ಷ ಇರುವಂಥ ಕಾಲವು ಇದೇನು ಅಂದ್ರೆ, ಆದಾಮನು ಆತನ ತಪ್ಪನ್ನ ಮಾಡಿ ಆತನು ಯಾವಾಗ ಪ ಸಾಯ್ಬೇಕನ್ನುವಂಥ ತೀರ್ಮ ದೇವರು ನಿರ್ಣಯವನ್ನು ಕೊಟ್ಟನೋ ಆ ಒಂದು ಕಾಲದಿಂದ ಆತನು ಆದ ಕಾಯನನ್ನು ಪಡೆದು, ಏವೆಲನ್ನು ಪಡೆದು, ಸೇತನನ್ನು ಪಡೆದು, ಆತನ ಸೇತನನ್ನು ಪಡೆದಂತ ತರುವಾಯವೇ ಎಂಟುನೂರು ವರ್ಷಗಳು ಬದುಕಿದ್ದಾನೆ. ಅದಕ್ಕಿಂತ ಮುಂಚೆ ಆತನು ಆ ಮಕ್ಕಳನ್ನ ಪಡೆಯೋದಕ್ಕಿಂತ, ಅಂದ್ರೆ ಅಮರರಾಗಿದ್ದಂಥ ತಪ್ಪನ್ನ ಮಾಡೋದಕ್ಕಿಂತ ಮೊದಲನೇ ಸಮಯದಲ್ಲಿ ಎಷ್ಟು ವರ್ಷಗಳು ಬದುಕಿದರೋ ಅದು ಮನುಷ್ಯನಿಗೆ ಗೊತ್ತಿಲ್ಲ. ಅವರು ಅಮರರಾಗಿದ್ದಂಥ ಕಾಲದಲ್ಲಿ ಎಷ್ಟು ವರ್ಷವೂ ಬದುಕಿದರೋ ಅದು ಬೈಬಲಲ್ಲಿ ದೇವರು ಪ್ರಕಟಪಡಿಸಿಲ್ಲ. ಎಲ್ಲರಿಗೂ ವಂದನೆಗಳು.